ಇದು ಸಹದೇವಿ ಸಸ್ಯ ನಮಗೆ ಇಲ್ಲಿ ಲೋಕಾಪುರ್ ಗಾರ್ಡನ್ದಲ್ಲಿ ಸಿಕ್ಕಿರುವಂಥದ್ದು. ಇದು ಕೆಂಪು ಮಣ್ಣಿನ ಸ್ಥಳದಲ್ಲಿ, ಕೆಂಪು ಮಣ್ಣಿನ ಭೂಮಿಯಲ್ಲಿ ಬಹಳಷ್ಟು ಯಥೇಚ್ಛವಾಗಿ ಬೆಳೆಯುವಂಥದ್ದು. ನಮ್ಮೂರಿನಲ್ಲಂತೂ ಕಸದ ಥರ ಎಲ್ಲೆಂದರಲ್ಲಿ ಬೆಳೆದಿರುವಂಥದ್ದು. ಬಂಧುಗಳೇ ನಮಸ್ಕಾರ, ನಾನು ನಿಮ್ಮ Dr Santosh Shettar. ನಮಗೆ ಒಂದು ಅತ್ಯಂತ ಅದ್ಭುತವಾದಂಥ ಔಷಧಿ ಸಸ್ಯವನ್ನು ನಾನು ತೋರಿಸ್ತಾ ಇದ್ದೇನೆ. ಇದರ ಹೆಸರು ಸಹದೇವಿ ಅಂಥೇಳಿ. ಇದು ಕಿಡ್ನಿಯಲ್ಲಿರ್ತಕ್ಕಂಥ ಕಲ್ಲುಗಳನ್ನು, ಲಿವರ್ದಲ್ಲಿರ್ತಕ್ಕಂತಹ ಗಾಲ್ ಬ್ಲ್ಯಾಡರ್ ಸ್ಟೋನ್ ಅಂತ ಏನು ಕರಿತೀವಿ, ಗಾಲ್ ಬ್ಲ್ಯಾಡರಲ್ಲಿರ್ತಕ್ಕಂಥ ಆ ಸ್ಟೋನ್ಗಳನ್ನು ಕರಗಿಸೋದ್ರಲ್ಲಿ ಬಹಳಷ್ಟು ಪರಿಣಾಮಕಾರಿ ಅಂತ ಹೇಳ್ತಾ ಇದ್ದಾರೆ. ನಾವೊಂದು ಪ್ರಯೋಗವನ್ನು ನಾವಿಲ್ಲಿ ಮಾಡೋಣ. ಈ ಒಂದು ಸಸ್ಯದ ಸುಮಾರು ಎಂಟತ್ತು ಎಲೆಗಳನ್ನು ನಾನು ತೆಗೆದುಕೊಂಡಿದ್ದೇನೆ. ಅದರ ಜೊತೆಗೆ ಇಲ್ಲಿರ್ತಕ್ಕಂಥ ಒಂದು ಕಲ್ಲು ಕಾಣಿಸ್ತದೆ, ಕಲ್ಲು ಬಹಳಷ್ಟು ಗಟ್ಟಿಯಾಗಿರ್ತಕ್ಕಂಥದ್ದು, ಬಹಳಷ್ಟು ಗಟ್ಟಿಯಾಗಿರ್ತಕ್ಕಂಥದ್ದು ಕಲ್ಲು. ಇದನ್ನು ನಾವೀಗ ಈ ಎಲೆಗಳನ್ನು ತಿಂದು ಈ ಕಲ್ಲುಗಳನ್ನು ಒಡೆಯಲಿಕ್ಕೆ ಪ್ರಯತ್ನ ಮಾಡ್ತೇನೆ ನನ್ನ ಹಲ್ಲಿಂದ. ತಾವು ತಿಂತಾ ಇದ್ದೇನೆ. ಅದರ ಜೊತೆಗೆ ಈ ಕಲ್ಲನ್ನು ಸಹಿತ ಬಾಯಲ್ಲಿ ಹಾಕಿಕೊಂಡು ಒಂದು ಐದು ನಿಮಿಷ ಆ ರಸದಲ್ಲಿ ಅದು ನೆನೆಯಲಿಕ್ಕೆ ಬಿಡ್ತಾ ಇದ್ದೇನೆ. ಹ್ಞೂ ಕಟ್ ಮಾಡು. ತಾವಿಲ್ಲಿ ನೋಡಬಹುದು, ಕಲ್ಲು ಸಂಪೂರ್ಣವಾಗಿ ಪುಡಿ ಪುಡಿಯಾಗಿರುವಂಥದ್ದು, ಸಂಪೂರ್ಣವಾಗಿ ಪುಡಿ ಪುಡಿಯಾಗಿರುವಂಥದ್ದು. ಬಹಳಷ್ಟು ಬಹಳಷ್ಟು ಅದ್ಭುತವಾದಂತಹ ಪರಿಣಾಮವನ್ನು ನಾವಿಲ್ಲಿ ನೋಡ್ತಾ ಇದ್ದೇವೆ. ಗಟ್ಟಿಯಾದ ಕಲ್ಲು ಸಂಪೂರ್ಣವಾಗಿ ಪುಡಿಯಾಗಿರುವಂಥದ್ದನ್ನು ತಾವಿಲ್ಲಿ ನೋಡ್ತಾ ಇದ್ದೀರಿ. ಆದ್ದರಿಂದ ಪ್ರಕೃತಿಯು ಆ ದೇವರು ನೀಡಿದಂತಹ ಒಂದು ಅದ್ಭುತ ವರ ಅಂಥೇಳಿ ಹೇಳಬಹುದು. ಇದರ ರಕ್ಷಣೆ ನಮ್ಮೆಲ್ಲರ ಜವಾಬ್ದಾರಿ. ಆ ಜವಾಬ್ದಾರಿಯನ್ನು ನಾವು ಅಚ್ಚುಕಟ್ಟಾಗಿ ನಿಭಾಯಿಸಬೇಕೆಂಬುದು ಒಂದು ವಿನಂತಿ.